ಹಾಯ್, ಹಲೋ, ನಮಸ್ಕಾರ ಎಲ್ಲರಿಗೂ, welcome to my channel. ಇದು ಈ ವಿಡಿಯೋ ಮಾಡಿರೋದು ಅಮಾವಾಸ್ಯೆ ದಿನ. ಅಮಾವಾಸ್ಯೆ ಪೂಜೆ ತೋರಿಸ್ತಾ ಇದ್ದೀನಿ. ಒಂದು ಸಿಂಪಲ್ಲಾಗಿ ಅಮಾವಾಸ್ಯೆ ಪೂಜೆ ಆಯಿತು. ನೋಡ್ತಾ ಇದ್ದೀರಲ್ವ, ಹೂವು ಕಡಿಮೆ ಬಿಟ್ಟಿತ್ತು, ದಾಸವಾಳದೆಲ್ಲ ಕಡಿಮೆ ಬಿಟ್ಟಿತ್ತು. ಇವಾಗ ಮಳೆ ಆಗ್ತಾಯಿದೆಯಲ್ಲ, ದಾಸವಾಳದ ಹೂವು ಕೆಲವೊಂದು ದಾಸವಾಳ ಕಡಿಮೆ ಆಗಿದೆ. ಹಾಗಾಗಿ ನಾನು ಸ್ವಲ್ಪ ಮಾರ್ಕೆಟ್ ಹೋದಾಗ ಹೂವನ್ನು ತರಿಸಿರ್ತೀನಿ. ದಾಸವಾಳ ಇದು ಸೇವಂತಿಗೆ ಆಗಿರ್ಬೋದು, ಕನಕಾಂಬರ, ಮಲ್ಲಿಗೆ, ಅದನ್ನ ನೋಡೋಕ್ಕೇನೋ ಒಂಥರ ತುಂಬ ಚೆನ್ನಾಗಿ ಅನಿಸುತ್ತಲ್ವ ಹೂಗಳಿದ್ದರೆ. ಈ ನಡುವೆ ನಮ್ಮ ಹೂವು ದಾಸವಾಳ ಹೂವು ಕಡಿಮೆ ಆಗಿವೆ, ಹಾಗಾಗಿ ನಾನು ತರಿಸಿದ್ದೆ. ಎಲ್ಲಿ ಯೂಸ್ವಲಿ ಎಲ್ಲರೂ ಒಳ ಬೆಳಗ್ಗೆ ಬಿಸಿನೀರು ಅಥವಾ ಏನು ವಾಮ್ ವಾಟರ್ ಅಂತೀವಲ್ಲ, ಅದರಿಂದನೇ ಸ್ಟಾರ್ಟ್ ಆಗುತ್ತಲ್ವ. ನಾನು ಸಹ ಅದರಿಂದನೇ ನಂದು ಡೇ ಶುರುವಾಗುತ್ತೆ. ಒಂದು ಕಪ್ ಬಿಸಿನೀರಿಗೆ ನಾನು ಕಾಮ್ ಕಸ್ತೂರಿ ಬೀಜ ಒಂದು ವಾರಕ್ಕಾಗುವಷ್ಟು ಅಥವಾ ನಾಲ್ಕೈದು ದಿನಕ್ಕಾಗುವಷ್ಟಾದರೂ ನೆನೆಸಿ ಫ್ರಿಜ್ಜಲ್ಲಿ ಇಟ್ಕೊಂಡಿರ್ತೀನಿ. ಅದನ್ನು ನಾನು ಇವಾಗ ತೊಗೊಳ್ತಾ ಇದ್ದೀನಿ. ಅದಕ್ಕೊಂದು ಸ್ವಲ್ಪ ಚಿಟಿಕಿ ಉಪ್ಪು ಬೇಕಾದರೆ ಇದು ಆಪ್ಷನಲ್ ಹಾಕ್ಕೋಬೋದು, ಇಲ್ಲದೆ ಇದ್ದರೆ ಬಿಡ್ಬೋದು. ಮತ್ತು ಬಿ ಪಿ ಇದ್ದವರಿಗೆ ಅದು ತುಂಬ ಕಷ್ಟ, ಹಾಕ್ಕೊಳ್ಬಾರ್ದು. ನೋಡ್ತಾ ಇದ್ದೀರಲ್ಲ, ಸಬ್ಜಾ ಸೀಡ್ಸ್ ಅಥವಾ ಕಾಮ್ ಕಸ್ತೂರಿ ಬೀಜ ಒಂದು ಸ್ಪೂನ್ ತೊಗೊಂಡಿದ್ದೀನಿ ನಾನು. ಈ ಥರ ನೆನೆ ಹಾಕಿ ಫ್ರಿಜ್ಜಲ್ಲಿ ಇಟ್ಕೊಂಡಿರ್ತೀನಿ. ನಾ ಸ್ವಲ್ಪ ನೆನೆ ಹಾಕಿದ್ರೆ ನಾಲ್ಕೈದು ದಿನ ಇರುತ್ತೆ, ಇಲ್ಲಾಂದರೆ ಒನ್ ವೀಕ್ ಆದರೂ ಇರುತ್ತೆ. ಡೈಲಿ ನೆನ್ಸೋಕ್ಕಾಗಲ್ಲಲ್ವ, ಹಾಗಾಗಿ ಫ್ರಿಜ್ಜಲ್ಲಿ ಇಟ್ಟಿದ್ದೆ. ಇದಕ್ಕೆ ಒಂದು ಚಿಟಿಕಿಯಷ್ಟು ಉಪ್ಪು ಅಷ್ಟೇ ಹಾಕೋದು ನಾನು. ಇದಕ್ಕೊಂದು ಇದ್ರ ಇದು ಆದ್ರೆ ಅಷ್ಟೇ, ತುಂಬ ಹಾಕಲ್ಲ ನಾನು. ಸ್ವಲ್ಪ ಫ್ರೈ ಮಾಡಿಕೊಂಡು ಪುಡಿ ಮಾಡ್ಕೊಂಡಿದ್ದೀನಿ ಇದನ್ನು. ಫ್ಲ್ಯಾಕ್ಸ್ ಸೀಡ್ಸ್ ಅಂದರೆ ಅಂದರೆ ಅಗಸೆ ಬೀಜಿನ ಪುಡಿ ಇದು. ಸ್ವಲ್ಪ ಸ್ವಲ್ಪ ನಿಂಬೆಹಣ್ಣು ಹಿಂಡ್ಕೊಳ್ತಾ ಇದ್ದೀನಿ. ಅಗಸೆ ಪು ಅಗಸೆ ಬೀಜಿನ ಪುಡಿ ಒಂದು ಸ್ವಲ್ಪ ಚಿಟಿಕೆಯಷ್ಟು, ಒಂದು ಚಿಟಿಕೆ ಒಂಚೂರು ಉಪ್ಪು ಹಾಕ್ಕೊಳ್ತಾ ಇದ್ದೀನಿ. ಆಮೇಲೆ ನಿಂಬೆ ಹುಳಿ ಒಂದು ಸ್ಪೂನು, ಕಾಮ್ ಕಸ್ತೂರಿ ಬೀಜ ನೆನೆ ಹಾಕಿರೋದು. ಇಷ್ಟನ್ನು ನಾನು ತೊಗೊಳ್ತೀನಿ ಡೈಲಿ. ಉಪ್ಪು ಆಪ್ಷನಲ್, ಅದು ರುಚಿಗೆ ಅಷ್ಟೇ ಹಾಕ್ಕೋಬೇಕು, ಇಲ್ಲಾಂದರೆ ಸ್ಕಿಪ್ ಮಾಡ್ಬೋದು. ಇಷ್ಟು ಡೈಲಿ ಈ ಥರ ನಮ್ಮದು ಶುರುವಾಗುತ್ತೆ. ನೀವು ಯಾವ ಥರ ಶುರು ಮಾಡ್ಕೊಳ್ತೀರಿ ನಿಮ್ಮದು ಡೇನ ಅಂತ ನನಗೆ ಕಮೆಂಟಲ್ಲಿ ತಿಳಿಸಿ. ನೀವು ಯಾವ ಥರ ಡಿಟಾಕ್ಸ್ ಡ್ರಿಂಕ್ಸ್ ಕುಡಿತೀರಿ ಅಂತ ಕಮೆಂಟಲ್ಲಿ ತಿಳಿಸಿ. ತುಂಬ ಚೆನ್ನಾಗಿರುತ್ತೆ, ಸ್ವಲ್ಪ ರುಚಿಯಾಗಿರುತ್ತೆ ಉಪ್ಪು ಹಾಕೋದ್ರಿಂದ. ನಾನು ಹಿಮಾಲಯ ಪಿಂಕ್ ಸಾಲ್ಟ್ ಹಾಕ್ಕೊಂಡಿದ್ದೀನಿ. ನಂತರ ನಾನಿಲ್ಲಿ ಪಡ್ಡನ್ನು ನಾನು ಹೇಗೆ ಮಾಡ್ತೀನಿ ಎಂಬುದನ್ನು ನಾನಿಲ್ಲಿ ತೋರಿಸ್ತಾ ಹಾಗೇ ಹೇಳ್ತಾ ಹೋಗ್ತೀನಿ. ನಾನು ಒಂದು ಎರಡು ಸ್ಪೂನು ಅಥವಾ ಮೂರು ಸ್ಪೂನು ಚಿಕ್ಕ ಸ್ಪೂನಲ್ಲಿ ಆಗೋಷ್ಟು ಮಾತ್ರ ನಾನು ಎಣ್ಣೆ ಹಾಕ್ತಾಯಿದ್ದೀನಿ. ನಿಮಗೆ ಅನಿಸ್ಬೋದು ಇಲ್ಲಿ ತುಂಬ ಎಣ್ಣೆ ಹಾಕಿದೆ ಅಂತ, ಅದರಲ್ಲಿ ಬೇಗ ಎಣ್ಣೆ ಬೀಳಲ್ಲಲ್ಲ. ಹಾಗಾಗಿ ಇದಕ್ಕೆ ನಾನು ಎಣ್ಣೆ ಬಿಸಿಯಾದ ನಂತರ ಇಲ್ಲಿ ಜೀರಿಗೆ ಮತ್ತು ಸಾಸಿವೆ ಹಾಕ್ತಾಯಿದ್ದೀನಿ. ಸಾಸಿವೆಯನ್ನು ಕಡಿಮೆ ಹಾಕಿದ್ದೀನಿ, ಜೀರಿಗೆ ಮಾತ್ರ ಸ್ವಲ್ಪ ಜಾಸ್ತಿ ಹಾಕ್ತೀನಿ. ಯಾಕಂದರೆ ಪಡ್ಡಿಗೆಲ್ಲ ಇದು ಚೆನ್ನಾಗಿರುತ್ತೆ ಅಂತೇಳಿ. ಇಲ್ಲ ಅಂದರೆ ಪಡ್ಡಿಗೆ ನಾವು ಸ್ವಲ್ಪ ಫ್ರೈ ಮಾಡ್ಕೊಂಡಿರುವಂಥ ಜೀರಿಗೆ ಪುಡಿನೂ ಸಹ ಹಾಕ್ಕೊಳ್ಬೋದು. ಜೀರಿಗೆ ಮತ್ತು ಕೊತ್ತಂಬರಿ ಪುಡಿ ಏನು ಫ್ರೈ ಮಾಡ್ಕೊಂಡಿರ್ತೀವಲ್ಲ, ಅದನ್ನು ಧನಿಯಾ ಪುಡಿನೂ ಸಹ ಹಾಕ್ಕೊಳ್ಬೋದು, ಪುಡಿನೂ ಹಾಕ್ಕೊಳ್ಬೋದು. ಈ ಥರ ನಾವು ಡೈರೆಕ್ಟಾಗಿ ಇದನ್ನು ಜೀರಿಗೆನೂ ಸಹ ಒಗ್ಗರಣೆಯಲ್ಲಿ ಹಾಕ್ಬೋದು.
ಫಸ್ಟು ನಾನು ಇಲ್ಲಿ ಮೆಣಸಿನ್ಕಾಯಿ ಹಾಕ್ತಾಯಿದ್ದೀನಿ, ಒಂದೆರಡು ಹೆಚ್ಕೊಂಡಿದ್ದೀನಿ, ತುಂಬ ಖಾರ ಇದೆ ಅಂತೇಳಿ. ಮೆಣಸಿನ್ಕಾಯಿ ಬೇಡ ಅನ್ನುವರು ಖಾರದ ಪುಡಿ, ಅಚ್ಚ ಖಾರದ ಪುಡಿ, ಬ್ಯಾಡಗಿ ಮೆಣಸಿನ್ಕಾಯಿ ಪುಡಿ ಇರುತ್ತಲ್ಲ ಅದನ್ನು ಹಾಕ್ಕೊಂಡ್ರೆ ನಡೆಯುತ್ತೆ. ನಂತರ ಅದ್ರದ್ದು ಖಾರ ಎಲ್ಲ ಚೆನ್ನಾಗಿ ಬಿಟ್ಕೊಳ್ಳುತ್ತೆ ಅಂತೇಳಿ. ಮತ್ತು ಕರಿಬೇವು ಕೊತ್ತಂಬರಿ ಸಹ ತೊಳ್ಕೊಂಡಿದ್ದೀನಿ, ಆಲ್ರೆಡಿ ಹಾಕ್ತಾಯಿದ್ದೀನಿ. ನಾನೊಂದು ಮೂರು ಈರುಳ್ಳಿ ತೊಗೊಂಡಿದ್ದೀನಿ, ಚಿಕ್ಕದಾಗಿ ಕಟ್ ಮಾಡ್ಕೊಂಡಿದ್ದೀನಿ. ಏಕೆಂದರೆ ಅದು ದಪ್ಪ ದಪ್ಪ ಇರಬಾರ್ದು ಪಡ್ಡೊಳಗೆ, ಬೇ ಬೆಂದಿರುತ್ತೆ. ಡೈರೆಕ್ಟಾಗಿ ಹಾಕಿದರೆ ಸ್ವಲ್ಪ ಬೇಯೋದು ಕಷ್ಟ. ಈ ಥರ ನಾವು ಫ್ರೈ ಮಾಡ್ಕೋಬೇಕು, ಜಸ್ಟ್ ಅಷ್ಟೇ ಫ್ರೈ ಮಾಡಬೇಕು. ತೀರಾ ನಾವು ಕಂದು ಬಣ್ಣ ಆಗೋ ತನಕ ಇದನ್ನು ಫ್ರೈ ಮಾಡಬಾರ್ದು. ಮತ್ತು ಪಡ್ಡಲ್ಲಿ ಬೇಯುತ್ತಲ್ವ ಹಿಟ್ಟಿನಲ್ಲಿ ಹಾಕಿದಾಗ, ಹಾಗಾಗಿ. ಆಮೇಲೆ ನಾನಿಲ್ಲಿ ಒಂದು ಸ್ಪೂನು ಅಷ್ಟೇ ಒಗ್ಗರಣೆಗೆ ಬೇಕು ಅಷ್ಟು ಹಾಕ್ಕೊಳ್ತಾಯಿದ್ದೀನಿ. ಯಾಕಂದರೆ ನಾನು ಆಲ್ರೆಡಿ ಹಿಟ್ಟಿಗೂ ಸಹ ಹಾಕಿದ್ದೀನಿ, ಅಂದರೆ ಪಡ್ಡಿನ ಹಿಟ್ಟಿಗೆ ನಾನು ಆಲ್ರೆಡಿ ಹಾಕಿದ್ದೀನಿ ಉಪ್ಪನ್ನು. ಆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೋಬೇಕಾಗುತ್ತೆ. ನಂತರ ಇಲ್ಲಿ ಸಬ್ಬಸಿಗೆ ಸೊಪ್ಪು ಅಥವಾ ಸಬ್ಬಕ್ಕಿ ಸೊಪ್ಪು ಅಂತಾರೆ, ಅದನ್ನು ನಾನಿಲ್ಲಿ ಚೆನ್ನಾಗಿ ಚಿಕ್ಕದಾಗಿ ಕಟ್ ಮಾಡ್ಕೊಂಡು ತೊಳ್ಕೊಂಡಿದ್ದೀನಿ. ಇಲ್ಲಿ ಅದನ್ನು ಕೊತ್ತಂಬರಿ ಸೊಪ್ಪನ್ನು ಇಲ್ಲಿ ಒಟ್ಟಿಗೆ ಸೇರಿಸ್ತಾ ಇದ್ದೀನಿ. ನೋಡ್ತಾ ಇರ್ಬೋದು ನೀವು, ಕೊತ್ತಂಬರಿ ಸೊಪ್ಪು ಮತ್ತು ಸಬ್ಬಸಿಗೆ ಸೊಪ್ಪು ಚಿಕ್ಕದಾಗಿ ಕಟ್ ಮಾಡ್ಕೊಂಡು ಹಾಕಬೇಕಾಗುತ್ತೆ. ಅದು ಏ ಅದು ಸಹ ಅದು ಫ್ಲೇವರೆಲ್ಲ ಇದು ಏನು ಸ್ವಲ್ಪ ಮಟ್ಟಿಗೆ ಬಿಟ್ಕೊಳ್ಳುತ್ತೆ ಅಷ್ಟೇ, ಸ್ವಲ್ಪ ಮೆತ್ತಗಾಗೋ ತನಕ ಅಷ್ಟೇ ಅದನ್ನು ಫ್ರೈ ಮಾಡಬೇಕು. ಜಾಸ್ತಿ ಫ್ರೈ ಮಾಡಬಾರ್ದು ಇದರಲ್ಲೇ, ಯಾಕಂದರೆ ಘಮ ಎಲ್ಲ ಅದು ಹೊರಟೋಗ್ಬಿಡುತ್ತೆ ಇದರಲ್ಲಿ ಒಗ್ಗರಣೆಯಲ್ಲಿ, ಮತ್ತು ಪಡ್ಡಿನಲ್ಲಿ ಅನ್ಸೋದಿಲ್ಲ. ಈ ಥರ ಪಡ್ಡು ಮಾಡಿ ಇದನ್ನು ಹಾಕಿ ಪಡ್ಡು ಮಾಡಿದರೆ ತುಂಬಾ ದೇಹಕ್ಕೆ ಒಳ್ಳೆಯದು. ಸಬ್ಬಸಿಗೆ ಸೊಪ್ಪು ತುಂಬಾ ಒಳ್ಳೆಯದಲ್ವ, ತುಂಬ ಬೆನಿಫಿಟ್ ಇದೆ ಅದರಿಂದ. ಹಾಗಾಗಿ ಈ ಥರ ಸಬ್ಬಸಿಗೆ ಸೊಪ್ಪು ಹಾಕ್ಕೊಂಡು ಜಸ್ಟ್ ಈ ಥರ ಫ್ರೈ ಮಾಡಿ ಹಾಗೆ ಸ್ಟವನ್ನು ಆಫ್ ಮಾಡಿ ಅದರಲ್ಲೇ ಬಿಟ್ಟರೆ ಬಾಣಲೆಯಲ್ಲಿ ಅದು ಮೆತ್ತಗಾಗುತ್ತೆ, ಅದು ತನ್ನ ಇದನ್ನು ಕಳ್ಕೊಳ್ಳಲ್ಲ, ತುಂಬ ಚೆನ್ನಾಗಿರುತ್ತೆ. ಇದನ್ನು ನಾನು ತಣ್ಣಗಾದಮೇಲೆ ಪಡ್ಡಿನ ಹಿಟ್ಟಿಗೆ ಹಾಕ್ತೀನಿ. ನೀವು ಇಲ್ಲಿ ವಿಡಿಯೋ ನೋಡ್ತಾ ಹೋದರೆ ಗೊತ್ತಾಗುತ್ತೆ, ಎಲ್ಲಿ ಸ್ಕಿಪ್ ಮಾಡಬೇಡಿ, ನೋಡ್ತಾ ಇರ್ರಿ. ಇದಕ್ಕೆ ನಾವು ರಾತ್ರಿಯೇ ಕಡಲೆ ಕಡಲೆ ಬೀ ಇದು ಅಂತೀವಲ್ಲ, ಕಡಲೆಬೇಳೆ, ಕಡಲೆ ಬೀಜ ಅಲ್ಲ ಕಡಲೆಬೇಳೆ, ಅದನ್ನು ರಾತ್ರಿ ನೆನೆಕ್ಬೋದು, ಇಲ್ಲ ಹಿಟ್ಟಿನ ಜೊತೆಯೂ ಸಹ ಹಾಕ್ಬೋದು. ಅದು ಚೆನ್ನಾಗಿರುತ್ತೆ ಹಾಕಿದರೆ ಕಡಲೆಬೇಳೆ. ನಾನಿಲ್ಲಿ ನಮ್ಮದು ಮನೆ ಹಸುವಿಂದ ಹಾಲನ್ನು ಇಲ್ಲಿ ಕಾಯಿಸಲಿಕ್ಕೆ ಸೋಸ್ಕೊಳ್ತಾ ಇದ್ದೀನಿ. ನಾವು ಹಳ್ಳಿಯಲ್ಲಿ ಇರೋದ್ರಿಂದ ನಮಗೆ ಹಸುವಿನ ತುಪ್ಪ, ಹಾಲು ಎಲ್ಲ ನಮಗೆ ಹೇರಳವಾಗಿ ಸಿಗುತ್ತೆ. ಅದು ಇದರಿಂದ ಏನು ನಮಗೇನು ಪ್ರಾಬ್ಲಮ್ ಇಲ್ಲ, ಹಾಲಿಂದು ಮೊಸರಿಂದೆಲ್ಲ. ಎಷ್ಟೇ ಆದರೂ ಹಳ್ಳಿಯಲ್ಲಿ ಎಲ್ಲರೂ ಸಹ ಹಸುಗಳನ್ನ ಸಾಕಿರ್ತಾರಲ್ವ, ಹಾಗಾಗಿ ಮತ್ತು ಹಾಲಿನ ಡೈರಿಗೂ ಸಹ ಹಾಕ್ತಾಯಿರ್ತೀವಿ. ನೋಡ್ತಾ ಇರ್ಬೋದು ಇಲ್ಲಿ ನಾನು ಪಡ್ಡಿಗೆ ಆಲ್ರೆಡಿ ಉಪ್ಪನ್ನು ಹಾಕಿದ್ದೀನಿ. ಒಂದು ಸ್ವಲ್ಪ ಪಿಂಚಷ್ಟು ನಾನು ಸೋಡಾ ಪುಡಿನೂ ಸಹ ಹಾಕಿದ್ದೀನಿ. ಈಗ ಅದೆಲ್ಲ ಕೂಲ್ ಆದಮೇಲೆ ನಾನಿಲ್ಲಿ ಹಾಕ್ತಾಯಿದ್ದೀನಿ, ನೀವು ನೋಡ್ತಾ ಇರ್ಬೋದು.
ತುಂಬ ಟೇಸ್ಟಿಯಾಗಿ ಬರುತ್ತೆ. ನಾವು ಕಡಲೆಬೇಳೆ ಹಾಕಿ ಈ ಪಡ್ಡಿನೊಳಗೆ ಡೈರೆಕ್ಟಾಗಿ ರಾತ್ರಿಯೇ ನೆನೆ ಹಾಕ್ಬೋದು, ಇಲ್ಲಾಂದ್ರೆ ಸಪ್ರೇಟಾಗಿ ನೀರು ಹಾಕಿನೂ ಸಹ ನಾವು ಕಡಲೆಬೇಳೆ ನೆನೆಸ್ಕೋಬೋದು. ಇಲ್ಲ ಅಂದರೆ ಕಡಲೆಕಾಯಿ ಬೀಜ ಅಂದರೆ ಶೇಂಗಾ ಬೀಜದ ಸಿಪ್ಪೆ ತೆಗ್ದಿರೋದು ಬೀಜ ಇರುತ್ತಲ್ಲ, ಅದನ್ನು ಸಹ ಹಾಕ್ಕೊಂಡ್ರೆ ಒಂದೊಂದು ಪಡ್ಡಿನೊಳಗೂ ಅದು ಸಿಕ್ಕರೆ ತುಂಬ ಚೆನ್ನಾಗಿರುತ್ತೆ. ನಮ್ಮ ಮನೆಯಲ್ಲಿ ಆ ಥರ ಇಷ್ಟಪಡ್ತಾರೆ ಮಕ್ಕಳು ಅಂತೇಳಿ ನಾನು ಹಾಕ್ತಾಯಿದ್ದೀನಿ. ನೀವು ನೋಡ್ತಾ ಇರ್ಬೋದು, ನಾನು ತೋರಿಸ್ತೀನಿ ಮುಂದೆ ಕಡಲೆಬೇಳೆ ಅಥವಾ ಕಡಲೆಕಾಯಿ ಬೀಜ ನೀವು ಹಾಕ್ಕೊಳ್ಬೋದು. ನೋಡ್ತಾ ಇದ್ದೀರಲ್ವ, ಈ ಥರ ಬೇಳೆ ಮಾಡಿ ಇಟ್ಕೊಂಡಿರ್ತೀನಿ ನಾನು. ಯಾವುದಾದ್ರೂ ಏನಾದರೂ ಚಟ್ನಿ ಮಾಡುವಾಗ, ಶೇಂಗಾ ತಂಬುಳಿ ಮಾಡುವಾಗ ಹೆಚ್ಚಿಗೆ ಈ ಥರ ಫ್ರೈ ಮಾಡಿಕೊಂಡು ಸಿಪ್ಪೆ ಎಲ್ಲ ತೆಗೆದು ಇಟ್ಕೊಂಡಿರ್ತೀನಿ ಒಂದು ಗ್ಲಾಸ್ ಜಾರಲ್ಲಿ. ಈಗ ಅದನ್ನು ಹಾಕಿದೆ. ನಾನು ಕಡಲೆಬೇಳೆ ಹಾಕಿಲ್ಲ ಇವತ್ತು, ಬರೀ ಶೇಂಗಾ ಬೀಜ ಅಷ್ಟೇ ಹಾಕಿದ್ದೀನಿ. ತೋರಿಸ್ತಾ ಇದ್ದೀನಲ್ವ, ಈ ಈ ಥರ ಕಡಲೆಬೇಳೆಯನ್ನು ಇದರಲ್ಲಾದರೂ ಡೈರೆಕ್ಟ್ ರಾತ್ರಿ ನೆನೆ ಹಾಕ್ಬೋದು, ಇಲ್ಲ ಅಂದರೆ ಬೆಳಗ್ಗೆ ಏನಾದರೂ ಇದು ಬಿಸಿನೀರಲ್ಲಾದರೂ ನೆನೆ ಹಾಕಿ ಒಗ್ಗರಣೆಗಾದ್ರೂ ಹಾಕ್ಬೋದು. ಅದು ಆಪ್ಷನ್, ಇದು ಇದು ಮಾತ್ರ ಆಪ್ಷನ್ನು, ಚೆನ್ನಾಗಿರುತ್ತೆ ಅಂಥೇಳಿ. ಇದರಿಂದ ನಾವು ಪಡ್ಡಿಗೆ ಬೆಣ್ಣೆ ಹಾಕಿ ಮಾಡೋದ್ರಿಂದ ಬೆಣ್ಣೆ ಪಡ್ಡು ಅಂತಲೂ ಹೇಳ್ತಾರೆ. ದಾವಣಗೆರೆ ಬೆಣ್ಣೆ ದೋಸೆ ಹಿಂಗೆ ಸ್ಪೆಷಲ್ಲು. ಈ ರೀ ಇವಾಗಲೂ ಸಹ ಬೆಣ್ಣೆ ಪಡ್ಡು ಮಾಡ್ತಾರಲ್ಲಿ, ತುಂಬ ಚೆನ್ನಾಗಿರುತ್ತೆ, ಟೇಸ್ಟಿಯಾಗಿರುತ್ತೆ. ಫಸ್ಟು ನಾವು ಎಣ್ಣೆ ಹಾಕ್ತಾರೆ, ಹಂಚು ಕಾದದ ಪಡ್ಡಿನ ಹಂಚು ಇಟ್ಟಿರ್ತಾರಲ್ಲ ಈ ಥರ, ಅದರಲ್ಲಿ ಫಸ್ಟ್ ಎಣ್ಣೆ ಹಾಕ್ತಾರೆ. ಗರಿ ಗರಿನೂ ಆಗಬೇಕು, ಸ್ಮೂತಾಗೂ ಇರಬೇಕು, ಒಳಗಡೆ ಸ್ಮೂತ್ ಇರಬೇಕು, ಮೇಲೆ ನೋಡೋಕ್ಕೆ ಗರಿ ಗರಿ ಇರಬೇಕು ಅಂತೇಳಿ. ಆಮೇಲೆ ಹಿಟ್ಟನ್ನು ಫಸ್ಟು ನಾವು ಯಾವುದೇ ದೋಸೆ ಅಥವಾ ಪಡ್ಡು ಹಾಕುವಾಗ ಸ್ವಲ್ಪ ಮೊದಲು ಹಂಚಿಗೆ, ಫಸ್ಟ್ನೇ ಹಂಚಿಗೆ ನಾವು ಎಣ್ಣೆ ಹಾಕಬೇಕಾಗತ್ತೆ. ಯಾಕಂದರೆ ಹಿಡಿಯುತ್ತಲ್ಲ, ಮತ್ತೆ ಸೆಕೆಂಡ್ ದೋಸೆ ಅವೆಲ್ಲ ಹಿಡಿತಾವಲ್ವ, ಹಾಗಾಗಿ ಪಡ್ಡು ಸಹ ಹಿಡಿಯುತ್ತೆ ಅಂತೇಳಿ ನಾನು ಸ್ವಲ್ಪ ಇಲ್ಲಿ ಜಾಸ್ತಿ ಹಾಕಿದ್ದೀನಿ ಅಷ್ಟೇ. ಒಂದು ಅರ್ಧಕ್ಕಿಂತ ಸ್ವಲ್ಪ ಹಾಕಬೇಕು ಹೊರತು ಫುಲ್ಲು ಅದು ಏನಿರುತ್ತೋ ಅದು ತುಂಬ ಹಾಕ್ಬಾರ್ದು, ಏಕೆಂದರೆ ಅದು ಚೆನ್ನಾಗಿರಲ್ಲ ಅಷ್ಟು ಬೇಯಲಿಕ್ಕೆ. ಅಷ್ಟು ಆ ಪತ್ತೆ ಇರುತ್ತಲ್ಲ ಅದರೊಳಗಡೆನೇ ಹಾಕಬೇಕು ನಾವು. ಅರ್ಧ ಹಾಕಿದ್ರೂ ಅದು ಸ್ವಲ್ಪ ಸೈಜ್ ಆಗುತ್ತಲ್ವ, ಜಾಸ್ತಿನೇ ಆಗುತ್ತಲ್ವ, ಕರೆಕ್ಟಾಗಿಬಿಡುತ್ತೆ. ಈ ಥರ ಹಾಕಿ ನಾನೊಂದು ಲಿಕ್ವಿಡ್ಡು ಇದು ಲಿಡ್ಡನ್ನು ಕ್ಲೋಸ್ ಮಾಡ್ತೀನಿ. ಇದು ಲಿಡ್ಡು ಯಾವುದೋ ಒಂದು ಮಸಾಲ ಬಾಕ್ಸಿಗೆ ಕೊಟ್ಟಿದ್ದು, ನಾನು ಅದಕ್ಕೆ ಯೂಸ್ ಮಾಡ್ಕೊಳ್ತಾ ಇದ್ದೀನಿ.
ಇದನ್ನು ತೆಗೆದು ಮೇಲ್ಗಡೆ ಬೆಣ್ಣೆ ಹಾಕಿದರೆ ಅದು ಬೆಣ್ಣೆ ಪಡ್ಡು ಆಗುತ್ತೆ. ನಾನು ಇಲ್ಲಿ ಹಾಕಲ್ಲ ಅಷ್ಟೇ, ಎಣ್ಣೆನೇ ಆಲ್ರೆಡಿ ಜಾಸ್ತಿ ಹಾಕಿದ್ದೀನಲ್ವ. ಮೇಲೆ ಪ ಈ ಥರ ತಿರುಗಿಸುವಾಗ ಮೇಲೆ ನಾವು ಸ್ವಲ್ಪ ಬೆಣ್ಣೆ ಹಾಕಿದ್ರೇ ಬೆಣ್ಣೆ ಪಡ್ಡು ಅಂತ ಹೇಳ್ತಾರೆ. ನಾನು ನೋಡಿದ್ದೀನಿ ದಾವಣಗೆರೆಯಲ್ಲಿ ತಿನ್ನುವಾಗ ಹಾಕ್ತಾರೆ, ಮೇಲ್ಗಡೆ ಎಲ್ಲ ಬೆಣ್ಣೆ ಹಾಕ್ತಾರೆ. ಅದು ನೋಡೋಕೆ ಹಂಗೆ ಸಾ ಒಳಗಡೆನೂ ಸಾಫ್ಟ್ ಗರಿ ಗರಿಯಾಗಿರುತ್ತೆ. ಒಂದು ಸತಿ ನೀವು ಟ್ರೈ ಮಾಡಿ ಬೆಣ್ಣೆ ಹಾಕಿ. ನಾನು ಆಲ್ರೆಡಿ ಮಾಡಿಕೊಟ್ಟಿದ್ದೀನಿ ಮನೆಯಲ್ಲಿ. ಇದು ಆ್ಯಕ್ಚುಲಿ ನಾನ್ ಸ್ಟಿಕ್ಕಿನ ಇದು ಪಡ್ಡಿನಂಚು, ಅದು ಕಬ್ಬಿಣದದ್ದು ಅಥವಾ ಇದನ್ನು ತರಬೇಕು, ಐರನ್ ಅದ್ರದ್ದು ಇದೆ, ಅದು ತುಂಬ ಹಳೇದಿದೆ. ಹಾಗಾಗಿ ಇದನ್ನು ಹಳೇದಿದು ಇದನ್ನು ಚೇಂಜ್ ಮಾಡ್ಬೇಕು ನಾನು. ಬೆಳಗ್ಗೆ ಮಗನಿಗೆ ಟಿಫನ್ಗೆ ಮಾಡಿದ್ದೆ, ಹಾಗಾಗಿ ನಾನು ಅಲ್ಲಿ ಚಟ್ನಿ ಹಾಕ್ಕೊಂಡು ಅವನಿಗೆ ಸರ್ವ್ ಮಾಡ್ತಾಯಿದ್ದೀನಿ. ನೀವು ನೋಡ್ತಾ ಇರ್ಬೋದು. ಇದಕ್ಕೆ ಚಟ್ನಿ ಮಾಡಿದ್ದೆ ನಾನು ಅಷ್ಟೇ. ಈ ಚಟ್ನಿನೇ, ಕೊಬ್ಬರಿ ಚಟ್ನಿನೇ ತುಂಬ ಕಾಂಬಿನೇಷನ್ನು ಚೆನ್ನಾಗಿರುತ್ತೆ. ಬಟ್ ಇಲ್ಲಾಂದ್ರೂ ನೀವು ಕಡಲೆಕಾಯಿ ಬೀಜ ಅಥವಾ ಶೇಂಗಾ ಬೀಜ ಅದನ್ನು ಸಹ ಹುರಿದ್ಬಿಟ್ಟು ನೀವು ಅದನ್ನು ಸಹ ನೀರಾಗಿ ಚಟ್ನಿ ಮಾಡ್ಕೋಬೋದು. ನೋಡಿ, ಈ ಸೆಕೆಂಡ್ ಟೈಮಲ್ಲಿ ಮಾತ್ರ ನಾನು ಸಹ ಸ್ವಲ್ಪ ಹಾಕ್ತಾಯಿದ್ದೀನಿ ಅಷ್ಟೇ. ಫಸ್ಟಿಗೆ ಹಿಡಿಯುತ್ತೆ ಅದು, ಹಂಚಿಗೆ ಕಚ್ಕೊಳ್ಳುತ್ತಲ್ಲ ಹಂಚಿಗೆಲ್ಲ. ಹಾಗಾಗಿ ಇನ್ನೊಮ್ಮೆ ಇನ್ನೊಂದು ಬ್ಯಾಚ್ ಹಾಕ್ತಾಯಿದ್ದೀನಿ. ಒಂದು ಬ್ಯಾಚ್ ತಿನ್ನಲಿಕ್ಕೆ ಅವನಿಗೆ, ಇನ್ನೊಂದು ಬಾಕ್ಸಿಗೆ ಹಾಕ್ಬೇ ಹಾಕ್ಬೇಕಲ್ವ, ಹಾಗಾಗಿ ಇನ್ನೊಂದು ಬ್ಯಾಚ್ ಹಾಕ್ತಾಯಿದ್ದೀನಿ. ಈ ಥರ ಮಾಡಿ ಸಬ್ಬಸಿಗೆ ಸೊಪ್ಪು ಹಾಕಿ ಮಾಡಿ ನೋಡಿ, ತುಂಬ ಚೆನ್ನಾಗಿರುತ್ತೆ. ಮಕ್ಕಳು ಡೈರೆಕ್ಟಾಗಿ ಯಾವುದ್ರಲ್ಲಿ ಹಾಕಿದ್ರು ತಿನ್ನಲ್ಲ. ಇದು ಪಡ್ಡು ಇಷ್ಟಪಡೋರಿಗೆ ಈ ಥರ ಹಾಕಿ ಮಾಡಿದರೆ ತುಂಬ ಚೆನ್ನಾಗಿ ಮಕ್ಕಳು ಸಹ ತಿಂತಾರೆ. ಯೂಸ್ವಲಿ ನಾನು ಯಾವಾಗಲೂ ಇದೇ ರೀತಿ ಮಾಡೋದು ಪಡ್ಡು, ಹಾಗಾಗಿ ನಿಮ್ಮ ಜೊತೆ ಇವತ್ತು ಹಂಚ್ಕೊಂಡಿದ್ದೀನಿ. ನಿಮಗೆ ಹೇಗೆ ಅನ್ನಿಸ್ತು, ನೀವು ಯಾವ ರೀತಿ ಮಾಡ್ತೀರಾ ಅಂತ ನನಗೆ ಕಮೆಂಟಲ್ಲಿ ತಿಳಿಸಿ. ನಿಮ್ಗೆ ಇಷ್ಟ ಆದರೆ ಖಂಡಿತ ಲೈಕ್ ಮಾಡಿ. ನೀವು ಹೆಚ್ಚು ಹೆಚ್ಚು ಲೈಕ್ ಮಾಡೋದ್ರಿಂದ ನಮಗೆ ತುಂಬಾ ಯೂಸ್ಫುಲ್ ಆಗುತ್ತೆ. ನೋ ಹಾಗೆ ನೋಡಬೇಡಿ, ನೀವು ಲೈಕ್ ಮಾಡಿ. ಯಾರಾದರೂ ಹೊಸ್ದಾಗಿ ನೋಡೋರಿದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ನೋಡ್ತಾ ಇದ್ದೀರಲ್ವ, ಎಷ್ಟು ಗೋಲ್ಡನ್ ಕಲರ್ ಚೆನ್ನಾಗಿ ಬಂದಿದೆ. ಪಡ್ಡು ಎಲ್ಲಿ ಹಿಡಿಯೋಲ್ಲ. ಕಲರೆಲ್ಲ ತುಂಬ ಚೆನ್ನಾಗಿ ಬಂದಿದೆ. ಇದು ಒಂದು ಸಾಂಬಾರು ಮಾಡಿದ್ದೆ, ಆಮೇಲೆ ಅದನ್ನು ಸ್ವಲ್ಪ ತೋರಿಸಿದ್ದೀನಿ ಅಷ್ಟೇ. ಎಲ್ಲ ಸಾಂಬಾರು ಇದು ತರಕಾರಿಗಳನ್ನು ಹಾಕಿ, ಮಿಕ್ಕಿದ ತರಕಾರಿ ಎಲ್ಲ ಹಾಕಿ ಈ ಥರ ಸಾಂಬಾರು ಮಾಡಿದರೆ ತುಂಬ ಚೆನ್ನಾಗಿರುತ್ತೆ. ನೋಡ್ತಾ ಇದ್ದೀರಲ್ವ. ಈ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಹೇಳ್ತಾ ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು. Thank you.